ಕರ್ನಾಟಕ ರಕ್ಷಣಾ ವೇದಿಕೆ ಅಂತೇಳಿ ನಾವು ಸಂಘಟನೆ ಬರೀ ನಾಡು ನುಡಿ ಭಾಷೆ ಜೊತೆಗೆ ಪ್ರತಿನಿತ್ಯ ಬದುಕಲ್ಲಿ ಕಷ್ಟಪಡ್ತಕ್ಕಂಥವ್ರಿಗೆ, ಆಮೇಲೆ ಹಸಿದವರಿಗೆ ಅನ್ನ ಅಂತ ಅಂತ ಒಂದು ಉದ್ದೇಶ ಇಟ್ಕೊಂಡು ಸುಮಾರು ಒಂದೂವರೆ ವರ್ಷ ತುಂಬ ಎರಡು ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಆ ಈ ಹಸಿದವರಿಗೆ ಅನ್ನ ಅಂತೇಳಿ ಯಾವೇ ಇದರಲ್ಲಿ ಬಡವ ಶ್ರೀಮಂತ ಅಂತಿಲ್ಲ, ಯಾರೇ ಆಗಿರ್ಬೋದು ಹಸಿದವರಿಗೆ ಅನ್ನ ಅಂತೇಳಿ ಆ ಪ್ರಾರಂಭ ಮಾಡಿ ಆ, ನಾವು ಅನ್ಕೊಂಡಿದ್ದೆ ಒಂಥರ, ಈಗ ಅದು ಯಶಸ್ವಿಯಾಗಿ ಇನ್ನೂ ಅತಿ ಹೆಚ್ಚಾಗಿ ನಡೀತಾ ಇದೆ. ಆ ನಾವು ನಿರೀಕ್ಷೆ ಮೀರಿ ನಡೀತಾ ಇದೆ. ನಮ್ಮ ಎಲ್ಲಾ ಕಾರ್ಯಕರ್ತರು ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ಇಡೀ ಸಂಘಟನೆಯ ಸದಸ್ಯರುಗಳು ಏನಿಲ್ಲಿ ಆಗ್ತಕ್ಕಂಥ ನಷ್ಟ, ಮೂವತ್ತು ರೂಪಾಯಿಗೆ ಹೊಟ್ಟೆ ತುಂಬ ಊಟ, ಒಂದು ಚಪಾತಿ ಅಥವಾ ಮುದ್ದೆ, ಅನ್ನ ಸಾಂಬಾರು ಮಜ್ಜಿಗೆ ಉಪ್ಪಿನಕಾಯಿ, ಹೊಟ್ಟೆ ತುಂಬ ಊಟ ಮೂವತ್ತು ರೂಪಾಯಿ ಕೊಡ್ಬೇಕು ಅಂತ ಪ್ರಾರಂಭ ಮಾಡಿದ್ವಿ. ಆ ಈಗ ಅದರಲ್ಲಿ ಕೆಲವು ಸ- ಶಾಲಾ ಮಕ್ಕಳು, ಆಟೋದವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಇಪ್ಪತ್ತು ರೂಪಾಯಿಗೆ ಅನ್ನ ಸಾಂಬಾರು ಅಂತ ಮಾಡಿದೀವಿ. ಹೊಟ್ಟೆ ತುಂಬ ಊಟ ಮಾಡಲ್ಲ, ಬರೀ ಸ್ವಲ್ಪ ಸಾಕು ಅನ್ನೋ ಇಪ್ಪತ್ತು ರೂಪಾಯಿ ಅಂತ ಮಾಡಿ ಅದು ಸಹ ನಿರೀಕ್ಷೆ ಮೀರಿ ಆ, ಆಗ್ತಾ ಇದೆ. ಜನರು ಅನುಕೂಲ ಪಡೀತಾ ಇದ್ದಾರೆ. ಬರ್ತಕ್ಕಂಥ ನಷ್ಟ ಏನಿದೆ ಅದೆಲ್ಲ ನಾವು ಕಾರ್ಯಕರ್ತರುಗಳು ಸೇರಿ ಭರಿಸ್ತೀವಿ. ಕೆಲವು ದೇವನಹಳ್ಳಿಯಲ್ಲಿ ಆ ಜಗದೀಶ್, ಪ್ರಭಾಕರ್, ಶಿವಣ್ಣ ಅಂತೇಳಿ ಸಾಕಷ್ಟು ಜನ ನನ್ನ ಆತ್ಮೀಯರಿದ್ದಾರೆ. ಅವರೆಲ್ಲ ಸ್ವಲ್ಪ ಸಹಕಾರ ಕೊಡ್ತಾರೆ. ನಮ್ಮ ತಾಲೂಕಲ್ಲೂ ಸಹ ಕೆಲವರು ಮಧು, ಗೌರಿಶಂಕರ್, ಜಗದೀಶ್ ಅಂತೇಳಿ ಕೆಲವು ಸ್ನೇಹಿತರುಗಳು, ನಮ್ಮ ಆತ್ಮೀಯರು, ನಮ್ಮ ಕಾರ್ಯಕರ್ತರು ಆ, ಸೇರ್ಕೊಂಡು ಮಾಡ್ತಾ ಇದೀವಿ. ಸ- ಎಲ್ಲ ಸಹಕಾರ ನಡೀತಾ ಇದೆ. ಇವು ಅತಿ ಹೆಚ್ಚು ನಷ್ಟ ಆಗ್ತಕ್ಕಂಥದ್ದನ್ನ ನನ್ನ ಮಗಳು ಸಾಫ್ಟ್ವೇರ್ ಇಂಜಿನಿಯರ್, ನನ್ನ ಮಗಳು ಅತಿ ಹೆಚ್ಚು ಸಿಂಹಪಾಲು ಅವಳಿದ್ದಾರೆ. ಅವ್ಳು ಕೊಡೋದ್ರಿಂದ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಅಡ್ರೆಸ್ ಹೇಳ್ಬಿಡಿ.
ಉರ್ದು ಸ್ಕೂಲ್ ಮುಂದೆ ಇಂಡಿಯನ್ ಓವರ್ಸ್ ಮುಂಭಾಗದಲ್ಲಿ ಮಧ್ಯಾಹ್ನ ಹನ್ನೆರಡುವರೆಯಿಂದ ಒಂದು ಗಂಟೆ ಒಳಗಡೆ ಪ್ರಾರಂಭ ಆಗ್ತದೆ. ಸುಮಾರು ಕನಿಷ್ಠ ಎರಡರಿಂದ ಎರಡೂವರೆ ಒಳಗಡೆ ಊಟ ಆ, ಸಿಗೋದಿಲ್ಲ. ಆ, ಅತಿ ಹೆಚ್ಚಾಗಿ ನಾವು ಎಷ್ಟು ಸಾಧ್ಯನೋ ಅಷ್ಟು ಸಹ ಶಕ್ತಿ ಮೀರಿ ಮಾಡ್ತಿದೀವಿ. ಆಮೇಲೆ ಶುಚಿ ರುಚಿಲಿ ರಾಜಿ ಇಲ್ಲ. ಮನೆ ಊಟ, ಮನೆ ನಾವೇನು ಊಟ ಮಾಡ್ತೀವಿ ಅದೇ ಊಟನೇ. ಅನ್ನ ಅನ್ನ
ಅಣ್ಣ, ಇಲ್ಲಿ ಊಟ ಹೇಗಿದೆ?
ಊಟ ಪರವಾಗಿಲ್ಲ, ಚೆನ್ನಾಗಿದೆ ಸರ್.
ಡೈಲಿ ಈ ಕಡೆ
ಕನ್ನಡದಲ್ಲಿ ಕೇಳ್ಬೇಕು, ಇಲ್ಲ ನಾನು ಇಂಗ್ಲೀಷ್ ಆಗೋಗ್ಬಿಟ್ಟೈತೆ, ಗೊತ್ತಾಯ್ತಾ?
ಅವಾಗ ಬರ್ತೀನಿ.
ಎಲ್ಲಿ ಹೇಗಿದೆ ಊಟ? ರೇಟ್ ಎಲ್ಲ ಏನಿದೆ?
ರೇಟ್ ಮೂವತ್ತು ರೂಪಾಯಿ ತೊಗೊಂತಾರೆ.
ಸರಿ ಸರಿ.
ಓಕೆ, ಏನೇ ಊಟ ತಗೊಂಡ್ರು ಮೂವತ್ತು ರೂಪಾಯಾ?
ಮುದ್ದೆ, ಅನ್ನ, ಸಾಂಬಾರು. ಹೌದು ಸರ್, ಪರವಾಗಿಲ್ಲ ಸರ್.
ಊಟ ಎಲ್ಲ ಚೆನ್ನಾಗಿದೆ?
ಹ್ಞೂ ಹ್ಞೂ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, ಮಾಟ ಮಂತ್ರ, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.